ಹಾಯ್ ಎಲ್ಲೋ ಹೋಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಮ್ಮ ಜಶ್ವಿತ್ತು, ಲಡ್ಡು, ನಾನು ಎಲ್ಲ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಶರತ್ ಅವ್ರು ನನ್ನ ಕರ್ಕೊಂಡೋಗಿ ಬಿಡ್ತಾ ಇದ್ದಾರೆ. ಸೊ ಹಾಗೆ ಅಕ್ಕನೂ ಕೂಡ ಕರ್ಕೊಂಡು ಹೋಗ್ಬೇಕು ಅಜ್ಜಿ ಮನೆಗೆ. ನೋಡಿ, ಎಲ್ಲರೂ ಹೀಗೆ ರೆಡಿ ಆಗಿದ್ದೀವಿ. ನಮ್ಮ ಜಸ್ವಿತ್ತು ಮತ್ತೆ ಲಡ್ಡು ಇಬ್ರು ಹೊಸ ಬಟ್ಟೆ ಹಾಕೊಂಡವ್ರೆ. ಏನದು ಮಗ್ನೆ ಕಟ್ಟಿರೋದು ಕೈಯಲ್ಲಿ?
ಗಣಪತಿದ್ದು.
ಗಣಪತಿದಾ? ಹಾಯ್ ಲಡ್ಡು, ಎಲ್ಲೋಗ್ತಾ ಇದೀವಿ?
ಹಾಯ್.
ಎಲ್ಲೋಗ್ತಾ ಇದೀವಿ ಎಲ್ಲ? ಎಲ್ರಿಗೂ ವಿಶ್ ಮಾಡ್ಬಿಡವ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳಿ.
ಗೌರಿ ಗಣೇಶ ಶುಭಾಶಯಗಳು.
<laughs>
ಹಾಯ್.
ಈಗ ಅವ್ರು ಶರತ್ ಅವ್ರು ಪೆಟ್ರೋಲ್ ಹಾಕ್ಸ್ತಾ ಇದ್ದಾರೆ. ಸೊ ಅದಕ್ಕೆ ಕೂತಿದ್ದೀವಿ. ಈಗ ಇಲ್ಲಿಂದ ಅಕ್ಕನ್ನು ಕೂಡ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಜ್ಜಿ ಮನೆಗೆ. ಅಜ್ಜಿ ಮನೆಯಲ್ಲಿ ಹಬ್ಬ ಮಾಡ್ತಾರೆ, ಅಂದ್ರೆ ಅವರು ಮದೇಶ್ವರಂದು ಪೂಜೆ ಮಾಡಿಸ್ತಾರೆ. ಸೊ ಅದಕ್ಕೆ ಎಲ್ಲ ವರ್ಷ ವರ್ಷ ನಾವು ಅಲ್ಲೇ ಹೋಗೋದು. ಸೊ ಅದಕ್ಕೆ ಎಲ್ಲ ಹೋಗ್ತಾ ಇದೀವಿ. ಆಮೇಲೆ ಅಮ್ಮ ಮತ್ತೆ ಶರತ್ ಅವರು ಮತ್ತೆ ಭಾವ ಎಲ್ಲ ಬರ್ತಾರೆ ಆಮೇಲೆ. ಈಗ ಸ್ವಲ್ಪ ನಾವು ಬೇಗ ಹೋಗೋಣ ಅಂತ ಹೇಳಿ ಬೇಗ ಹೋಗ್ತಾ ಇದೀವಿ.
ಇಲ್ಲೇನಾದ್ರು ಕೂರ್ಸಿರ್ತಾರ ವೆಹಿಕಲ್ ರೋಡಲ್ಲಿ, ಮೇನ್ ರೋಡಲ್ಲಿ ಟರ್ನಿಂಗ್ ಮಾಡ್ತೀವಲ್ಲ ಅಲ್ಲಿ.
ಯಾರು?
ಹಿಂಗೆ ಫಾಸ್ಟ್ ಆಗಿ ಬಂದು ಅಂತ ಹಿಂಗೆ ತೆಗ್ಬಿಟ್ಟಿತ್ತಲ್ವಾ ಕಾರು?
ಇಲ್ಲಿ ಗಾಜೆಲ್ಲ ಜೋಡಿಸಿ ಗೂಡ್ಸಿ ಗೂಡ್ಸಿ. ಏ ಚಿಕ್ಕವನೇ,
ನಿಲ್ಸ್ಬಿಟ್ಟು ತೋರ್ಸ್ಬೇಕು ತಾನೆ.
ಅಯ್ಯ, ಅದ್ನ್ಯಾಕ್ ನೋಡ್ತೀಯ?
ಈಗೆಲ್ಲ ಬಿಟ್ಬಿಟ್ಟು ಹೋಗೋ ಗಂಟನೇ ನಾನು ಎಷ್ಟೊತ್ತಾಯ್ತದೆ.
ಅದಕ್ಕೆ ತಿಂದೆ ಚಿಕ್ಕಿ. ಆಯ್ತು, ಅವನು ಬಾ.
ಮಧ್ಯದಲ್ಲಿ ಆಫ್ ಆಗ್ತಿದ್ರೆ ಸಾಕು. ಏಯ್ ಬತ್ತವನೇ
ನಿಮ್ಮ ನಂದಿನಿ ಆಂಟಿ.
ಹೋಗ್ಲಿ ಬಾ. ಪಡ್ಡು ಇಲ್ಲಿ, ಚಿನಿ ಇಲ್ಲಿ, ಚಿನಿ ಇಲ್ಲಿ.
ಇವತ್ತು ತಲೆಗೆ ಮಾಡಿಸ್ತಾ?
ಇಲ್ಲ, ಮೈಗೆ.
ಏಯ್, ಒಂದು ಬಟ್ಟೆ ತಕೊಳ್ಳ.
ತಗೊಳ್ಳಿಲ್ಲ.
ಬುಕ್ಕು ಸರ್ ಏನದು? ಜಾಮಿಟ್ರಿ ಬಾಕ್ಸ್ ಅಂದ. ನಮ್ಮ ಚಿಕ್ಕಮ್ಮನ ಮಕ್ಕಳು ಕೂಡ ಅಮ್ಮನ ಮನೆಗೆ ಬಿಡಿಸ್ಕೊಂಡಿದ್ರು. ಸೊ ಅವ್ರನ್ನೂ ಕೂಡ ಹಾಗೆ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಪ್ರತಿ ಗಣೇಶ ಹಬ್ಬದಲ್ಲಿ ಮಾದೇಶ್ವರನ ಬಟ್ಲುಡ್ಸೋದು ಅಂತ ಹೇಳ್ತಾರೆ ನಮ್ಮ ಕಡೆ.
ಅಯ್ಯೋ.
ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಹಾಗೆ ಶರತ್ ಅವರು ತಂದು ಅಜ್ಜಿ ಮನೆಗೆ ಬಿಟ್ಟರು. ಮಧ್ಯ ಮಧ್ಯದಲ್ಲಿ ನಮ್ಮ ಕಾರು ಕೂಡ ಆಫ್ ಆಗಿ ಆಫ್ ಆಗಿ ನಿಂತೋಗ್ತಾ ಇತ್ತು. ದೇವರಲ್ಲಿ ಅದನ್ನೇ ಬೇಡ್ಕೊಂಡು ಬರ್ತಾ ಇದ್ವಿ, ಅಪ್ಪ ಮಧ್ಯದಲ್ಲಿ ಆಫ್ ಆಗದೆ ಇದ್ದರೆ ಸಾಕು, ಫಸ್ಟು ಕರ್ಕೊಂಡೋಗಿ ನಿಮ್ಮನ್ನು ಬಿಟ್ಬಿಟ್ರೆ ಸಾಕು ನಾನು ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಹಿಂಗೋ ಮಾಡಿ ಅಜ್ಜಿ ಮನೆಗೆ ಬಂದ್ವಿ. ಮಧ್ಯದಲ್ಲೆಲ್ಲೋ ಕಾರ್ ಕೈ ಕೊಡಲಿಲ್ಲ. ಶರತ್ ಅವರು ನಾನು ಗಾಡಿ ಏನಿತ್ತು ಏನೋ ಪ್ರಾಬ್ಲಮ್ ಆಗಿದೆ ಅದನ್ನು ತೋರಿಸ್ಕೊಂಡು ಬರ್ತೀನಿ ಲೇಟಾಗಿ, ನೀನು ಹೋಗಿರೋ ಅಂತ ಹೇಳಿದ್ರು. ಸೊ ಆಯಿತು, ಈಗೆಲ್ಲ ಅಜ್ಜಿ ಮನೆಗೆ ಬಂದ್ವಿ. ನಮ್ಮ ಚಿಕ್ಕಮ್ಮನ ಮಗಳು ಬಂದು ಪಾಪುನ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅಯ್ಯೋ, ನಾನು ಎಲ್ಲ
ಇಲ್ಲೆಲ್ಲ ಎಂತ ಮಾಡ್ತಾರ ಅಂತ
ನಮ್ಮ ಲಕ್ಷ್ಮೀಬಾಯಿ ಅವ್ರು ಏನೋ ಮಾಡ್ತವ್ರೆ.
ಅಂದ್ರಮ್ಮ.
ಹ್ಞೂಕಮ್ಮ.
ಎಸಿ ಎಸಿ ಈಚ್ಕ.
ಹಾಯ್ ರೇಣುಕಮ್ಮ ಅವರೇ, ಯಾಕೆ ನಾನೇನು ಮಾಡಿದೆ? ಏನು ಅಡುಗೆ ಮಾಡ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀನಿ ಈಗ.
ಹೋಗಮ್ಮ, ನೀನ್ ನಾಷ್ಟ ಮಾಡು.
ಇದೇನಿದು?
ತಟ್ಟೆ ತಗೋ ಅಂತ. ತಟ್ಟೆ ತಗೋ, ನೀ ಕೈ ಹೆಂಗ್ ತೊಳ್ದೆ?
ಹಾಯ್ ಜೋತಕ್ಕ.
ಇಡೀ.
ಅದೇ ಈಗಾದ್ರೂ ಹಾಯ್ ಮಾಡು, ಅವತ್ತು ಚೆನ್ನಾಗಿಲ್ಲ ಅಂತಿದ್ದಲ್ಲ.
ನಾನು ಈಗ ಚೆನ್ನಾಗಿದೆನಾ?
ಹಾಂ, ಈಗ ಏನು ಹಾಕಿಲ್ಲ ಬಿಡು.
ಮಿಕ್ಸ್ ನಿಮ್ಮ ಅತ್ತ ಅಂತ
ಏನು ಮಿಕ್ಸು?
ಸ್ಪೆಷಲ್ ಎಷ್ಟು ಹೋಟ್ಲಿಗೆ ಅದೇ ನನ್ನ ಸ್ಪೆಷಲ್.
Wow, super.
ತಿಂಡಿ ಸ್ಪೆಷಲ್.
ಅಪ್ಪೆ ಹೊಡಿತದೆ.
ಏ, ತಿನ್ ನೋಡಲೆ, ನಿಮ್ಮ ಅತ್ತೆ ಹಾಕಿ ನಿಂದು ನೋಡುವ.
ನೋಡ್ರಪ್ಪ.
ಹ್ಞೂ ಸಾಕು ಈಗ. ಸೊ ಬೇಗ ಬಂದಿದ್ದರಿಂದ ಯಾರೂ ನಾಷ್ಟ ಮಾಡಿರಲಿಲ್ಲ. ಅಲ್ಲೇ ಅತ್ತೆ ನಾಷ್ಟ ಮಾಡಿದರು, ಎಲ್ರಿಗೂ ಉಪ್ಪಿಟ್ಟು ಮಾಡಿದರು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಉಪ್ಪಿಟ್ಟು. ಸೊ ಅದನ್ನು ನಾನು ಜಶ್ವಿತ್ತು, ಲಡ್ಡು ಲಡ್ಡು ಮತ್ತು ಜಶ್ವಿತ್ ಇಬ್ಬರು ಮನೇಲಿ ಕೂಡ ನಾಷ್ಟ ಮಾಡಿದರು. ಅಮ್ಮನೇ ಇಲ್ಲಿ ಬಾತ್ ಮಾಡಿದರು. ನಾನು ಅಷ್ಟು ಬೇಗ ತಿನ್ನಲ್ಲ ಅಂತ ಹೇಳಿ ಹಾಗೆ ಬಂದಿದ್ದೆ. ಅವರಿಬ್ಬರು ಕೂಡ ತಿಂತೀನಿ ಅಂತ ಹೇಳಿದ್ರು. ಸೊ ಅವರಿಬ್ರಿಗೂ ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಇದ್ದೆ.
ಅಂತೆ.
ಹಾಯ್. ಅಯ್ಯೋಯ್ಯೋ, ಬಂದ್ಬಿಟ್ಟ ಲಡ್ಡು ಅಂದ ತಕ್ಷಣ ನೀವು ನನ್ನ ಹತ್ರ.
ಹೊಸಿ ಮಕ್ಕಳುಗಳೆಲ್ಲ ಈಗ ಒಂದ್ ಎರಡು.
ಎಷ್ಟು ಜನ ಮಕ್ಕಳಲ್ಲಿತ್ತಿ?
ನಿಧಾನಪ್ಪ, ಐಫೋನ್ ಹೋಗೋದು.
ನಮ್ ಕಾಕ
ವಾ, ಆಮೇಲೆ
ಆಮೇಲೆ ಚಿಕ್ಕಪ್ಪ ಏನು ಮಾಡ್ತು ಬಂದ್ವಿ.
ಆಮೇಲೆ
ಹೊಸಿ
ಎಲ್ಲಿ?
ಎರಡ್ ಸತಿ ನನ್ ಬರ್ಬೇಕಾ?
ಮಕ್ಳುಗಳಂತೆ.
ನಾನು ಇಲ್ಲಿ ದೇವ್ರಿಗೆ ಸಾಮಾನು ಏನೇನು ಇಡ್ತಾರೆ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಾಕಿ ಹಾಗೆ ದೀಪಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ಅತ್ತೆ ಸ್ವಲ್ಪ ಮಾಡಿಕೊಡಮ್ಮ ಅಂತ ಹೇಳಿದ್ರು. ಸೊ ನಾನು ತಿಂಡಿ ತಿಂದ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಇದನ್ನು ಮಾಡ್ತಾಯಿದ್ದೆ. ಬೇಗ ಬೇಗ ಆಗುತ್ತೆ, ಬೇಗ ಗುಡ್ಡಪ್ತಿರು ಬಂದುಬಿಡ್ತಾರೆ ಅಂತ ಹೇಳಿ ಮಾಡಿಕೊಡು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಮಾಡಿಕೊಡ್ತಾಯಿದ್ದೆ. ಅವ್ರಿಗೆ ಸಣ್ಣ ಪುಟ್ಟ ಹೆಲ್ಪೆಲ್ಲ ಮಾಡಿಕೊಡ್ತಾಯಿದ್ವಿ. ನಾವೆಲ್ಲ ವರ್ಷ ಅವ್ರು ಮಾಡೋದನ್ನು ನೋಡ್ತಾ ನಿಂತಿರ್ತೀವಿ. ಈ ವರ್ಷ ನಾನು ಕೂಡ ಹೋಗಿ ಹೀಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ ಅಂತ ಹೇಳಿ ಅದಕ್ಕೂ ಕೂಡ ಕೈ ಜೋಡಿಸಿ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ವರ್ಷ ವರ್ಷ ನಾವು ಅವ್ರು ಹೇಗೆ ಮಾಡ್ತಾರೋ ಅದನ್ನು ನೋಡ್ಕೊಂಡು ಅವ್ರಿಗೇನು ಬೇಕು ಅದನ್ನು ಮಾತ್ರ ತಂದ್ಕೊಡ್ತಿದ್ವಿ. ಈ ವರ್ಷ ನಾನೇ ಕೂತ್ಕೊಂಡು ದ ದೀಪಕ್ಕೆಲ್ಲ ಬತ್ತಿ ಹಾಕೋದು, ಯಾವ ರೀತಿ ಹಾಕಬೇಕು ಅಂತ ಕೇಳಿ ಅವ್ರಿಗೆ ಹಾಕ್ತಾಯಿದ್ದೆ. ಅವ್ರು ಹಿಂಗೆ ಹಾಕು ಹಂಗೆ ಹಾಕು, ಅರ್ಶಿನ ಕುಂಕುಮ ಎಲ್ಲ ಹಾಕಿ ಇಟ್ಟು ಇಡು, ಗುಡ್ಡಪ್ತಿರು ಬಂದಾಗ ಬೇಗ ಕೊಡ್ಬೋದು, ಕೈಗೆ ಸಿಕ್ಕುತ್ತೆ ಅಂತ ಹೇಳಿ ಹೇಳಿದ್ರು ಅಂತ. ಸೊ ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ ನಾನು. ಎಲ್ಲ ನೀಟಾಗಿ ಒರೆಸಿ ಎಲ್ಲನೂ ಹಾಕಿ ಇಟ್ಬಿಡೋಣ, ಅವ್ರಿಗೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೆ. ಪ್ರತಿ ವರ್ಷ ಪೂಜೆ ಸ್ವಲ್ಪ ಲೇಟಾಗಿ ಆಗ್ತಾಯಿತ್ತು. ಈ ವರ್ಷ ಸ್ವಲ್ಪ ಬೇಗನೆ ಆಗ್ತಾಯಿದೆ. ಯಾಕಂದರೆ ಗುಡ್ಡಪ್ತಿರು ಊರಲ್ಲೂ ಕೂಡ ಬೇರೆ ಬೇರೆ ಮನೆಗಳಿಗೂ ಹೋಗಿ ಪೂಜೆ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಬೇಗನೆ ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅತ್ತೆ ನಾನು ಅಡುಗೆ ಸ್ವಲ್ಪ ಮಾಡೋಕ್ಕೆ ಹೋಗ್ತೀನಿ, ನೀವು ಇದು ಸ್ವಲ್ಪ ಹೆಲ್ಪ್ ಮಾಡಿಕೊಡಮ್ಮ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಅಡುಗೆಲಿ ಅಮ್ಮ, ಚಿಕ್ಕಮ್ಮ, ಅತ್ತೆ, ಅಜ್ಜಿ ಅವರೆಲ್ಲ ಅಡುಗೆ ಮಾಡ್ಕೋತಾಯಿದ್ರು. ಸೊ ಅದಕ್ಕೆ ನಾನು ಇದನ್ನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನಮ್ಮ ಇನ್ನೊಬ್ಬರು ಚಿಕ್ಕಮ್ಮ ಬಂದಿಲ್ಲ, ಅವ್ರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗೆ ನನ್ನ ತಮ್ಮ ಅವನು ಕೂಡ ಗಣಪತಿ ಕೂರಿಸಿದ್ನಂತೆ ಅವ್ರ ಊರಲ್ಲಿ. ಸೊ ಅದಕ್ಕೆ ಅವರು ಕೂಡ ಬರೋದು ಲೇಟ್ ಆಯಿತು. ಸೊ ಎಲ್ಲ ಈ ರೀತಿಯಾಗಿ ಜೋಡಿಸಿ ಇಟ್ಟಿದ್ದೀನಿ. ಈಚೆ ಕಡೆ ಅಂತೂ ತುಂಬಾ ಮಳೆ ಬರ್ತಾಯಿತ್ತು ಗಣೇಶ ಹಬ್ಬದ ದಿನ, ಸಿಕ್ಕಾಪಟ್ಟೆ ಮಳೆ. ಯಾವ ವರ್ಷವೂ ಕೂಡ ಈ ರೀತಿಯಾಗಿ ಮಳೆ ಊದಿದ್ದನ್ನು ನಾನು ನೋಡಿರಲಿಲ್ಲ. ಸೊ ತುಂಬ ಅಂದರೆ ತುಂಬಾ ಮಳೆ ಬರ್ತಾಯಿತ್ತು.
ಹಾಗೆ ಇಲ್ಲಿ ನನ್ನ ತಂಗಿನೂ ಕೂಡ ಈಚೆ ಕಡೆ ಬಂದು ನೋಡ್ತಾ ಇದ್ಲು, ಮಳೆ ಬರ್ತಾ ಇತ್ತಲ್ಲ ಅಂತ. ಅದನ್ನು ನಾನು ಅವಳು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಓಡೋಗ್ತಾ ಇದ್ದಾಳೆ. ಹಾಗೆ ಪ್ರತಿ ವರ್ಷ ಅಜ್ಜಿ ಮನೇಲಿ ಗಣೇಶ ಹಬ್ಬದ ದಿನ ಅವರು ಮದೇಶ್ವರಂಗೆ ಬಟ್ಲು ಉಡಿಸ್ತಾರಲ್ಲ, ಸೊ ಅದಕ್ಕೆ ಅವ್ರು ಯಾವಾಗಲೂ ಒಚ್ಚ ಶಾವಿಗೆ, ಕಾಯಿ ಹಾಲು ಹಾಗೆ ಸೂಸ್ಲು ಅಂತ ಮಾಡ್ತಾರೆ. ಈ ಹಬ್ಬದ ವಿಶೇಷ ಅದು, ಯಾರು ಕೂಡ ಮಾಡಲ್ಲ ಅವ್ರ ಊರಲ್ಲಿ ಅನಿಸುತ್ತೆ. ಅಜ್ಜಿ ಮನೆಯವ್ರು ಪ್ರತಿ ವರ್ಷ ಮಾಡ್ಕೊಂಬರ್ತಾರೆ. ಹಾಗೆ ಕಜ್ಜಾಯನೂ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿ ನಾನು ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ಅಂದರೆ ರೆಸಿಪಿ ಏನು ಹಾಕಿಲ್ಲ, ಅದು ಬರೀ ಶಾವಿಗೆ ಮಾಡೋದು ಮಾತ್ರ ಹಾಕಿದ್ದೀನಿ. ಅವ್ರು ನಾವು ಬರೋಕ್ಕೂ ಮುಂಚೆ ಕಾಯಿ ಹಾಲು ಹಾಗೆ ಸೂಸ್ಲು ಮಾಡಿ ಇಟ್ಬಿಟ್ಟಿದ್ರು. ಸೊ ಅದಕ್ಕೆ ನಾನು ಅದನ್ನೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಇದೊಂದನ್ನು ಮಾತ್ರ ಮಾಡಿಕೊಂಡೆ. ಕೆಲವೊಬ್ರಿಗೆ ಇದು ಗೊತ್ತಿರಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಒತ್ತು ಶಾವಿಗೆ ಏನು ಅಂತ ಹೇಳಿ. ಸೊ ಅದಕ್ಕೆ ಸುಮ್ಮನೆ ಅದನ್ನು ತೋರಿಸೋಣ ಅಂತ ಹೇಳಿ ಮಾಡಿದೆ. ನಮ್ಮ ಮನೇಲಿ, ಅಜ್ಜಿ ಮನೇಲಿ ಅಂದರೆ ಪ್ರತಿ ವರ್ಷ ಮಾಡ್ತಾರೆ, ಬಟ್ ನಮ್ಗೆ ಯಾರಿಗೂ ಇಷ್ಟ ಆಗಲ್ಲ, ಬೇರೆಯವರೆಲ್ಲ ತಿಂತಾರೆ, ನನಗಂತೂ ಇಷ್ಟ ಇಲ್ಲ ಇದು. ಯಾವಾಗೋ ಒಂದ್ಸಲಿ ತಿನ್ನೋದಲ್ವ, ತಿನ್ನಿ ಅಂತೆಲ್ಲ ಹೇಳ್ತಾರೆ. ಸೊ ಅದನ್ನು ನಾವು ತಿನ್ನಲ್ಲ, ಒಳ್ಳೆಯದು ಅಂತ ಹೇಳ್ತಾರೆ ಇದು, ನಮಗೆ ಇದೇನೋ ಇಷ್ಟ ಆಗಲ್ಲ. ಆದರೆ ಲಡ್ಡು ಮತ್ತು ಜಶ್ವಿತ್ ಇಬ್ಬರು ಇಷ್ಟಪಟ್ಟು ತಿಂದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಅವರು ಅಷ್ಟು ಸಿಹಿ ತಿನ್ನಲ್ಲ, ನಾ ಲಡ್ಡು ಆದರೆ ಸಿಹಿ ತಿನ್ನಲ್ಲ, ಜಶ್ವಿತ್ ಸಿಹಿ ತಿಂತಾನೆ. ಲಡ್ಡು ಇಷ್ಟ ಆಗಿ ಅವನು ಕೂಡ ತಿಂದ. ಪ್ರಸಾದ ಅಂತ ಹೇಳಿ ತಿನ್ನಿ ಅಂತ ಎಲ್ಲ ಗೋಗರೆದ್ರು, ಎಲ್ಲ ಬೈತಾಯಿದ್ರು ತಿನ್ನೋಕ್ಕೆ. ಅದೇನೋ ನಮ್ಗೆ ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ತಿನ್ನಲಿಲ್ಲ. ಅತ್ತೆ ಇಲ್ಲಿ ಇದರಲ್ಲಿ ಚಕ್ಲಿ ಒಳ್ಳಲ್ಲಿ ಒಚ್ಚಾವಿಗೆನ ಮಾಡೋದು. ಸೊ ಅದಕ್ಕೆ ಅದನ್ನು ಕೊಡ್ತಾಯಿದ್ರೆ ತೊಳ್ಕೊಂಬಿಡಿ ಒಂದು ಸಲ, ತೊಳ್ಕೊಂಡು ಒತ್ತಿ ಅಂತ ಹೇಳಿ ಅತ್ತೆ ಕೊಡ್ತಾಯಿದ್ರು. ಹಾಗೆ ಇನ್ನೊಂದು ಕೂಡ ತೊಗೊಂಡಿದ್ದಾರೆ, ಅದರಲ್ಲೂ ಕೂಡ ಒತ್ತುತ್ತಾರೆ. ಬಟ್ ಇರಲಿ, ಎರಡೆರಡು ಇದ್ದರೆ ಬೇಗ ಆಗುತ್ತೆ, ಬೇಗ ಬಂದ್ಬಿಡ್ತಾರೆ ಪೂಜೆಗೆ ಅಂತ ಹೇಳಿ ಮಾಡಿ ಮಾಡ್ಕೋತಾ ಇದ್ದಾರೆ. ಈ ಚಿಕ್ಕಮ್ಮ ಅಲ್ಲಿ ಒಣಗಿಸ್ತಾ ಇದ್ದಾರೆ ಅದನ್ನು. ಹಸಿಟ್ಟು ಅಕ್ಕಿ ಅಕ್ಕಿ ಹಸಿಟ್ಟನ್ನ ಬೀಸ್ಕೊಬಂದು ಮಡಗಿದ್ರು, ಅದರಲ್ಲಿ ಮಾಡೋದಿದು. ಸೊ ಚಿಕ್ಕಮ್ಮ ಅದನ್ನು ಒಣಗಿಸ್ತಾ ಇದ್ದಾರೆ ನೀಟಾಗಿ, ಒಂದು ಚೂರು ಗಂಟಿಲ್ದಿರೋ ಹಾಗೆ ಒಣಸ್ಕೋತಾ ಇದ್ದಾರೆ. ಈ ಒಚ್ಚಾವಿಗೆನ ನಮ್ಮ ಜಶ್ವಿತು ಸಿಹಿ ಮ್ಯಾಗಿ ಅಂತ ಹೆಸರು ಇಟ್ಬಿಟ್ಟಿದ್ದಾನೆ. ಅದಕ್ಕೆ ಚಿಕ್ಕಿ ನಾನು ಸಿಹಿ ಮ್ಯಾಗಿ ತಿಂತೀನಿ, ಇನ್ನೊಂಚೂರು ಕೊಡು ಇನ್ನೊಂಚೂರು ಕೊಡು ಅಂತ ಹೇಳ್ತಾ ಇದ್ದ. ಎಲ್ಲ ಅದಕ್ಕೆ ನಗ್ತಾಯಿದ್ರು, ಸಿಹಿ ಮ್ಯಾಗಿನ ಇದು ಅಂತೇಳಿ. ಅವನು ಶಾವಿಗೆ ಮಾಡಿದ್ರು, ಶಾವಿಗೆ ಉಪ್ಪಿಟ್ಟು ಮಾಡಿದ್ರು ಕೂಡ ಅದನ್ನು ಕೂಡ ಮ್ಯಾಗಿ ಅಂತ ಕರೀತಾನೆ. ಸೊ ಅದಕ್ಕೆ ಎಲ್ಲ ನಗ್ತಾಯಿದ್ರು, ಏನದು ಅಂತ ಹೇಳು ಜಶ್ವಿತ್ ಅಂತ ಹೇಳಿ ಅವನ ರೇಗಿಸ್ತಾಯಿದ್ರು. ಮಕ್ಳಿಗೆ ಅದೊಂದು ಇರುತ್ತಲ್ಲ, ಏನು ತಲೆಯಲ್ಲಿ ಇಟ್ಕೊಂಡಿರ್ತಾರೋ ಇದು ಮ್ಯಾಗಿ ಥರನೇ ಅನಿಸುತ್ತೆ, ಅದಕ್ಕೆ ತಿನ್ನೋಣ ಅಂತ ಅನಿಸುತ್ತೆ ಅವ್ರಿಗೆ. ಸೊ ಅದಕ್ಕೆ ಜಶ್ವಿತ್ ಇದನ್ನು ಕೂಡ ಮ್ಯಾಗಿ ಅಂದ್ಕೊಬಿಟ್ಟಿದ್ದ. ಚಿಕ್ಕ ಮಕ್ಕಳು ಮಾತಾಡೋದೇ ಒಂದು ಚೆನ್ನಾಗಿರುತ್ತೆ, ಅವ್ರು ಏನೇನೋ ಹೇಳ್ತಿರ್ತಾರೆ ಗೊತ್ತಿಲ್ಲದೆ ಇರೋದೆಲ್ಲ. ನಮ್ಮ ಪಾಪುಗೆ ಇದು ಮೊದಲನೇ ವರ್ಷದ ಗೌರಿ ಗಣೇಶ ಹಬ್ಬ. ನಮ್ಮ ಪಾಪುಗೆ ಅಂದರೆ ಭವಾನಿ ಮಗನಿಗೆ, ಚಿಕ್ಕವನಿಗೆ ಇದು ಮೊದಲನೇ ಗೌರಿ ಗಣೇಶ ಹಬ್ಬ. ಸೊ ಅದಕ್ಕೆ ಅಜ್ಜಿ ಮನೆಗೆ ಕರ್ಕೊಬಂದಿದ್ವಿ. ಏನೂ ಆಗಲ್ಲ ಪೂಜೆ ಅಲ್ವಾ ಅಂತ ಹೇಳಿ ನಾವು ಕೂಡ ಯಾವ ರೀತಿಯಾದ ಕಟ್ ಮಾಡಲ್ಲ, ಎಲ್ಲ ಕಡೆನೂ ಓಡಾಡ್ತೀವಿ. ಸೊ ಅದಕ್ಕೆ ಅಜ್ಜಿ ಕರ್ಕೊಬನ್ನಿ, ಅವಳು ಏನೂ ಆಗಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಅವಳು ಕೂಡ ಕರ್ಕೊಬಂದಿದ್ವಿ. ಹಾಗೆ ಪಾಪ ಈಗ ಸ್ವಲ್ಪ ಕಣ್ಬಿಟ್ಟು ಎಲ್ಲ ಕಡೆ ನೋಡ್ತಾನೆ. ಅವನು ನೋಡ್ತಾ ಇದ್ದ, ಎಲ್ಲಿ ಬಂದ್ಬಿಟ್ಟಿದ್ದೀವಿ ನಾವು ಹೊಸ ಮನೆಗೆ ಅಂತ ಹೇಳಿ ನೋಡ್ತಾ ಇದ್ದ. ಅಬ್ಸರ್ವ್ ಮಾಡ್ತಾನೆ ಇವಾಗ, ಸ್ವಲ್ಪ ಸ್ವಲ್ಪ ಅಬ್ಸರ್ವ್ ಮಾಡ್ತಾನೆ. ಅವ್ನು ಬಂದು ಈಗ ಒಂದೂವರೆ ತಿಂಗಳು ಆಗಿದೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದ ಅವನು. ಇವಾಗ ಇವಾಗ ಸ್ವಲ್ಪ ನಗ್ತಾನೆ.
ಒಂದು ಮನೇಲಿ ಒಂದು ಪುಟ್ಟ ಮಗು ಇದ್ದರೆ ಎಷ್ಟು ಚೆಂದ ಅಲ್ವಾ? ಸೊ ಅವನ್ನ ತುಂಬ ಅಬ್ಸರ್ವ್ ಮಾಡೋದು ಈಗ ಕಲ್ತಿದ್ದಾನೆ ಅಂತ ಹೇಳ್ತಾ ಇದ್ಲು ಭವಾನಿ. ನಾನಿಲ್ಲಿ ಅಜ್ಜಿನ ಕೇಳ್ತಾ ಇದ್ದೆ, ಯಾಕಿಷ್ಟು ಮಳೆ ಅಮ್ಮ, ಯಾವ ವರ್ಷವೂ ಈ ಥರ ಮಳೆ ಬಂದಿಲ್ಲ, ಈ ವರ್ಷವೇ ತುಂಬ ಮಳೆ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ ಅಜ್ಜಿ ಒಂದು ಸ್ಟೋರಿನೇ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ ಏನು ಸ್ಟೋರಿ ಅಂತ. ಆಗಿನ ಕಾಲದವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಎಲ್ಲ ಸ್ಟೋರಿಗಳು. ಸೊ ನಮ್ಮ ಅಜ್ಜಿನೂ ಕೂಡ ಅದನ್ನು ಹೇಳ್ತಾಯಿದ್ರು, ಕೇಳಿಸ್ಕೊಳ್ಳಿ.
ಅದು ಆ ಮಳೆ ಯಾಕೆ ಬರ್ತೈತೆ ಅಂದ್ರೆ ಅವಳು ಗೌರಮ್ಮ ಅಳ್ತಾ ಬರ್ತಾ ಇರ್ತಾಳೆ.
ಮಳೆ ಯಾಕೆ ಬತ್ತೈತೆ ಅಂತ ಹೇಳು.
ಅದಕ್ಕೆ ಅಳ್ತಾ ಬರ್ತಾ ಇರೋದ್ರಿಂದ ಅವಳ ಗಂಡ ಶಿವರಾಯ ಹೇಳ್ತಾನೆ, ಅವಳು ನನ್ನ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತಾಳೆ. ಅವ್ಳ ಗಂಡ ಶಿವರಾಯ ಅಂತಾನೆ, ನಿನ್ನ ಅಪ್ಪನ ಮನೇಲಿ ಬಡತನ ಹೋಗಬೇಡ ಅಂತಾನೆ.
ಹಾಂ ಹ್ಞೂ
ಆವಾಗ ಅವಳೇನಂತಾಳೆ, ಆರಕದ ಅಂಬ್ಲಿ ಕುಡ್ಕೊಂಡು ಆಲೆ ಸೊಪ್ಪು ತಿನ್ಕೊಂಡು ನನ್ನ ತವ್ರ ಮನೇಲಿ ಒಂದೊತ್ತು ಯಾರು ಇದ್ದು ಬರ್ತೀನಿ ಅನ್ಕೊಂಡು ಬರ್ತಾಳೆ ಅಷ್ಟೇ.
ಹಾಂ ಇವಾಗ ಗುಡ್ಡಪ್ಪ ಅವರು ಕೂಡ ಬಂದರು. ನಮ್ಮ ನಿತಿನ್ ಹೋಗಿ ಕರ್ಕೊಬಂದ ಊರಿಂದ ಅವ್ರನ್ನ. ಪ್ರತಿ ವರ್ಷ ನಾಲ್ಕು ಅಥವಾ ಐದು ಜನ ಬರ್ತಾಯಿದ್ರು, ಈ ವರ್ಷ ಮೂರು ಜನ ಬಂದಿದ್ದರು. ಒಬ್ಬರು ಮನೇಲಿ ಏನೋ ತೀರೋಗಿದ್ರು ಅಂತ ಹೇಳಿ ಅವ್ರು ಬರಲಿಲ್ಲ. ಸೊ ಅವ್ರು ಬಂದ ತಕ್ಷಣವೇ ಇಲ್ಲಿ ಅತ್ತೆ ಅವ್ರ ಕಾಲೆಲ್ಲ ತೊಳೆದು ಒಳಗೆ ಕರ್ಕೋತಾ ಇದ್ದಾರೆ. ಮೂರು ಜನ ಬಂದಿದ್ರಲ್ಲ, ಮೂರು ಜನಕ್ಕೂ ಕೂಡ ಕಾಲ ಕಾಲು ತೊಳೆದು ಒಳಗೆ ಕರ್ಕೋಬೇಕು. ಇನ್ನು ಗುಡ್ಡಪ್ಪ ಅವರೆಲ್ಲ ಬಂದಾದಮೇಲೆ ಅವರು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೋತಾರೆ. ಅವರು ಮಾದೇಶ್ವರಂದು ಬೆತ್ತದ ಕೋಲು ಹಾಗೆ ಮಾದೇಶ್ವರಂದು ಸ್ಕ್ರೀನ್ ಬಟ್ಟೆನೇನೋ ಹೇಳ್ತಾರೆ ಅದಕ್ಕೆ, ಬಟ್ ಬಟ್ ಅದರಲ್ಲಿ ಮಾದೇಶ್ವರಂದು ಫೋಟೋ ಇರುತ್ತೆ. ಸೊ ಅದನ್ನು ಕೂಡ ಎಲ್ಲ ತಂದು ಅವರು ಕಿಟಕಿಗೆ, ಅಜ್ಜಿ ಮನೇಲಿ ಹಾಲಲ್ಲಿ ಕಿಟಕಿ ಇದೆ, ಅಲ್ಲಿಗೆ ಕಟ್ಟಿ ಆ ಜಾಗ ಎಲ್ಲಿ ಕೂರಿಸ್ತಾರೋ ಅಲ್ಲಿ ಇಟ್ಟು ಮಾಡ್ತಾರೆ ಅದನ್ನು. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮನೆ ಕೋತಿಗಳೆಲ್ಲ ನಾನು ವಿಡಿಯೋ ಮಾಡ್ಕೋತಾ ಇದ್ರೆ ಮುಖ ಮುಚ್ಕೋತಾ ಇದ್ವಿ. ಇವರೆಲ್ಲ ನನ್ನ ತಂಗಿದಿರು. ಇನ್ನು ದೇವ್ರ ಮುಂದೆ ಇಡೋಕ್ಕೆ ಅಂತ ಹೇಳಿ ದೇವ್ರ ಸಾಮಾನು ಕೂಡ ಅವರು ತೊಳೆದು ಇಟ್ಕೋತಾ ಇದ್ರು ಗುಡ್ಡಪ್ತಿರೋ. ದೇವ್ರ ಮುಂದೆ ಏನೇನು ಇಡ್ತಾರ ಅದನ್ನು ಮಾತ್ರ ತೊಳೆದು ಇಟ್ಕೋತಿದ್ರು. ಇನ್ನು ಮಿಕ್ಕಿದ್ದೆಲ್ಲ ನಾವೇ ತೊಳೆದಿಟ್ಟಿದ್ವಿ. ಇದು ಅವರು ತಂದಿರೋದು ದೇವ್ರ ಮುಂದೆ ಇಡೋದಕ್ಕೋಸ್ಕರ. ಸೊ ಅವ್ರು ಅದನ್ನು ಕೂಡ ಚೆನ್ನಾಗಿ ತೊಳೆದು ಇಟ್ಕೋತಾ ಇದ್ರು. ಅದು ರೆಡಿ ಮಾಡೋದೇ ಒಂದು ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅದನ್ನು ನೋಡ್ತಾ ಇದ್ರೆ. ನೋಡ್ತಾ ಇರ್ಬೋದು ಬೆತ್ತದ ಕೋಲಾಗಿರ್ಬೋದು ಮಾದೇಶ್ವರಂದು, ಏನೋ ಒಂದು ಥರ ನೋಡ್ತಾ ಇದ್ರೆ ನೋಡೋದೇ ಅಂತ ಅನ್ನಿಸ್ತಾ ಇರುತ್ತೆ ಮಾದೇಶ್ವರನ್ನ.
ಅವರೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ರು. ಅದಾದಮೇಲಿಂದ ಪೂ ನಾವು ಅಡುಗೆ ಏನೇನು ಮಾಡಿದ್ವಿ ಅದನ್ನು ಕೂಡ ದೇವ್ರ ಮುಂದೆ ಇಡ್ತಾ ಇದ್ದಾರೆ. ಕಜ್ಜಾಯ ಆಗಿರ್ಬೋದು, ಪಾಯಸ, ಬಾತು, ಕಾಳು, ಹಾಗೆ ಬೇಳೆ ಸಾಂಬಾರು, ಅನ್ನ, ಹಾಗೆ ಸಾಮ್ಗೆ, ಹಾಗೆ ಕಾಯಿ ಹಾಲು ಅದನ್ನು ಕೂಡ ಇಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಹಬ್ಬನ ಮಾಡಿರಲಿಲ್ಲ, ಯಾಕಂದರೆ ನಮ್ಮ ರಿಲೇಷನಲ್ಲಿ ಒಬ್ಬರು ತೀರೋಗಿದ್ರು ಅಂತ ಹೇಳಿ ಹಬ್ಬ ಮಾಡಿರಲಿಲ್ಲ ಅಜ್ಜಿ ಮನೆಯವರು. ಈ ವರ್ಷ ಮಾಡ್ತಾ ಇದ್ದಾರೆ. ಸೊ ಇದು ಪ್ರಸಾದ ಎಲ್ಲ ಇಟ್ಟು ಎಲ್ಲ ಪೂಜೆ ಎಲ್ಲ ಆಗೋ ತನಕ ಮಕ್ಳಿಗೂ ಸಹ ಊಟ ಮಾಡಿಸಿರ್ಲಿಲ್ಲ. ಪಾಪ ನನ್ನ ತಂಗಿ ಪಾಪು ಅಳ್ತಾ ಇತ್ತು. ಅಡುಗೆ ಮಾಡ್ಬೇಕಾದ್ರೆ ಯಾರೂ ಸಹ ಟೇಸ್ಟ್ ಮಾಡಿರಲ್ಲ, ಹಾಗೆ ಮಾಡ್ತಾರೆ. ಅದಾದಮೇಲೆ ದೇವ್ರಿಗೆ ಎಡೆ ಇಡಬೇಕಲ್ಲ, ಸೊ ಅದಕ್ಕೆ ಯಾರೂ ಟೇಸ್ಟ್ ಮಾಡಿರಲ್ಲ, ಹಾಗೆ ಅಡುಗೆ ಮಾಡ್ತಾರೆ. ಪೂಜೆ ಆದ ತಕ್ಷಣವೇ ಊಟ ಮಾಡ್ಬೋದು. ಮಕ್ಕಳು ಸಹ ಹಸ್ಕೊಂಡಿದ್ವು. ನನ್ನ ತಂಗಿ ಪಾಪು ತುಂಬಾ ಅಳ್ತಾ ಇತ್ತು ಹೊಟ್ಟೆ ಹಸಿಗೆ. ಅದು ಈಗ ಒಂಬತ್ತು ತಿಂಗಳು ಅಂದರೆ ಹತ್ತು ತಿಂಗಳು ನಡೀತಾ ಇದೆ ಅವನಿಗೆ. ಅವನೊಬ್ಬ ಮಾತ್ರ ಅಳ್ತಾ ಇದ್ದ. ಲಡ್ಡು ಹಾಗೆ ಜಶ್ವಿತ್ ಇಬ್ಬರು ಏನು ಅಳ್ತಿರ್ಲಿಲ್ಲ, ಯಾಕಂದರೆ ಸ್ವಲ್ಪ ಬೆಳಗ್ಗೆ ಟಿಫನ್ ತಿಂದಿದ್ರಲ್ಲ ಅವರಿಬ್ಬರು, ಸೊ ಅದರಿಂದ ಅವರಿಬ್ಬರು ಅಳ್ತಿರ್ಲಿಲ್ಲ, ಅವರಿಬ್ಬರು ಆಟ ಆಡ್ತಾಯಿದ್ರು. ನನ್ನ ತಂಗಿ ಪಾಪು ಮಾತ್ರ ಅಳ್ತಾ ಇತ್ತು. ಸೊ ಪೂ ಪೂಜೆ ಆದ ತಕ್ಷಣ ಅವನಿಗೆ ತಿನ್ನಿಸಿದ್ರು. ಇದೇನು ಎಡೆ ಇಡ್ತಾರೆ ಅದನ್ನು ಎಲ್ಲರೂ ಸಹ ಪ್ರಸಾದ ರೀತಿಯಲ್ಲಿ ಎಲೆ ಮೇಲೆ ಬಡಿಸ್ಕೊಂಡು ಹೋಗ್ತಾರೆ.
ಗದ್ದಿಯ ಶೃಂಗಾರವ ಅಯ್ಯನ ಗದ್ದಿಯ ಶೃಂಗಾರವ ಗದ್ದಿಯ ಶೃಂಗಾರ ಮಾಡಿ ಮಾದಪ್ಪ ನಿಜಪ್ಪಲಿ ಶೃಂಗಾರವ ನೆತ್ತಿರನೆ ಗೌರಿಗೆ ಮುದ್ದು ಕುಮಾರನೇ ವಿದ್ಯಭೋಗ್ಯ ಕಲಿಸಿದ ಗುರುವೇ ಕೊಡಿ ನಮಗೆ ಮತಿಯ ಗದ್ದಿಗೆ ಶೃಂಗಾರವ ಅಯ್ಯನ ಗದ್ದಿಗೆ ಶೃಂಗಾರವ ಗದ್ದಿಗೆ ಶೃಂಗಾರ ಮಾಡಿ ಮಾದಪ್ಪ ನಿಜಪ್ಪಲಿ ಶೃಂಗಾರವ ಕಾಲು ತಪ್ಪಿದ ವನದೊಳಗ ಕಾಲಕ್ಕೆ ಬರುವವರು ಯಾರಯ್ಯ ಶೃಂಗಾರವ ಏಳು ತೀನ ಏಳು ರಸೋ ಬಾಳೆ ಕಣಹಣ್ಣ
ರಕ್ತ ತೆಗಿ ಬಾಯ್.
ಕೋಳು ಮಯ್ಯ ಕೊಡಿ ನಮಗೆ ಮತಿಯ ಗದ್ದಿಗೆ ಶೃಂಗಾರವ ಅಯ್ಯನ ಗದ್ದಿಗ ಶೃಂಗಾರವ ಗದ್ದಿಗೆ ಶೃಂಗಾರ ಮಾಡಿ ಮಾದಪ್ಪ ನಿಜಪ್ಪಲಿ ಶೃಂಗಾರವ ಅಯ್ಯ ಮೊದಲೇ ನಿನ್ನ ಪಾದವ ನೆನೆದು ಮತಿಗಳ ಕರುಣಿಸಿ ಮಾದೇವ ಮತಿಗಳ ಕರುಣಿಸಿ ಮಾದೇವ ಜನ ಹೃದಯ ಕಮಲದಲ್ಲಿರುವ ಗತಿ ಮೋಕ್ಷ ಕೊಡು ಮಾದೇವ. ಮಂಗಳ ಮಹಿಮಾ ಲಿಂಗ ರೂಪನ ಸಂಗಮೇಶ್ವರ ಮಾದೇವ ಶಿವಾನ ಶಂಕರ ಮಾದೇವ ಲಿಂಗದ ವರಗಳ ಕರುಣಿಸಿ ಗುರುವೇ ಅಖಂಡ ಮೂರ್ತಿ ಮಾದೇವ. ಅಂಗೈಲಾದರು ಮುಂಗೈ ಜೋಳಿಗೆ ನಿಂಗೈಲಾದ ಮಾಡವರ ಮಾದೇವ ಜಯ ಮಾಡವರ ಗೋರು ಅರಣ್ಯದ ಭಿಕ್ಷಕ್ಕೆ ಮಾದೇವ ಜಯ ಮಾಧವರ. ಅಯ್ಯ ಮೊದಲೇ ನಿಂದಯ ಪಾದವ ನೆನೆದು ಮತಿಗಳ ಕರುಣಿಸಿ ಮಾದೇವ ಮತಿಗಳ ಕರುಣಿಸಿ ಮಾದೇವ. ಜನ ಹೃದಯ ಕಮಲದಲ್ಲಿರುವ ಗತಿ ಮೋಕ್ಷ ಕೊಡು ಮಾದೇವ.
ಸಾಧುಮಾಲ ಕೈಲಾಸದಲ್ಲೇ ನಲಿದು ನಾಟ್ಯಗಳಾಡಿದಯ, ನಲಿದು ನಾಟ್ಯಗಳಾಡಿದಯ. ಲಿಂಗವ ವರಗಳ ಕರುಣಿಕೆ ಗುರುವೆ ಅಖಂಡ ಮೂರುತಿ ಮಾದೇವ. ಅಂಗೈಲಾದರೂ ಮುಂಗೈ ದೋಳಿಗ ಲಿಂಗಯ್ಯ ದಯ ಮಾಡವರ, ಮಾದೇವ ದಯ ಮಾಡವರ. ಧರ್ಮಗೋರು ಕೋರಣ್ಯಗ ಭಿಕ್ಷೆಗೆ ಮಾದೇವ ಜಯ ಮಾಡವರ. ಸಾಕುಮಾಲ ಕೈಲಾಸದಲ್ಲೇ ನಲಿದು ದೇವರ ಪಾದಕ್ಕೆ ಗೋವಿಂದ.
ಜಾಗ.
ಧರ್ಮಬದ್ಧ ಮಾದನ ಗೌನು ಕಟ್ಟಾಳವಂತ ಸೊಂಗೈಲು ಮಲ್ಲಪ್ಪನ ಪಾದ ಪ್ರೀತಿಯ ಸೋಗೇನಿ ಮಾತ್ರಯ್ಯ ಮಾದೇವ ದೇವರ ಪಾದಕ್ಕೆ ಗೋವಿಂದ.
ಅಯ್ಯೋ ಅಮ್ಮ, ನಾನು ಅಲ್ಲಿ ಇಲ್ಲ, ನಮ್ಮ ಅಮ್ಮನವ್ರೆ.
ಅಣ್ಣ ಸ್ವಲ್ಪ ಸಿಗ್ತಲ್ಲ ಈಚೆ ಸ್ವಲ್ಪ ಸಿಟ್ಟಿತ್ತು, ಆರಾಮಾಗಿ ಮನೆಗೆ ಹೋಗಿತ್ತು.
ನಂಗೊಂಚೂರು. ಹಾಂ ಹಾಂ.
ಅಯ್ಯಯ್ಯೋ, ಎಲ್ಲೆಲ್ಲ ಬಿಡ್ತಾಳೆ ಅತ್ತ.
ಎಷ್ಟು ಚೆನ್ನಾಗಿ ಕಲ್ಸ್ಕೊ ತಿಂತಾ ಇದೀರಲ್ಲ. ಮಾಮ ಇನ್ನೂ ತಿಂದಿಲ್ವಾ? ಹ್ಞೂ, ಸಾಕು.
ದೊಡ ದೊಡ ಸ್ವಲ್ಪ ಅನ್ನ ಹಾಕಿ ಖಾಲಿ ಹೊಡಿ.
ಹಾಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡು, ನಗಾಡಿಕೊಂಡು, ಮಾತಾಡಿಕೊಂಡು ಎಲ್ಲ ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಿದ್ವಿ. ಹಾಗೆ ಹಬ್ಬನೂ ಕೂಡ ಮುಗ್ದೇ ಹೋಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ತಲುಪುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಗಣೇಶ ಹಬ್ಬದ vlog. Thank you for watching.